Siddhaithai Vedam research service foundation ಸಂಸ್ಥಾಪಕರಾದ ಸ್ವಸ್ತಿಕ್ ಸಿದ್ದೈ ತಾಯಿಯವರು ತಮ್ಮ ಧ್ಯಾನಶಕ್ತಿಯಿಂದ ಆತ್ಮಸಿದ್ಧಗುರುವಿನಿಂದ ಆಶೀರ್ವಾದ ಪಡೆದಿರುತ್ತಾರೆ. ಅವರು ಪಡೆದ ಸಿದ್ಧಿಯನ್ನು, ಜ್ಞಾನಶಕ್ತಿಯನ್ನು ಭಕ್ತರಿಗಾಗಿ ಸಮರ್ಪಿಸುತ್ತಿದ್ದಾರೆ. ಸಿದ್ದೈ ತಾಯಿಯವರಿಂದ ಹೇಳಲ್ಪಡುತ್ತಿರುವ ಪುರಾಣ ಸಿದ್ಧಮಂತ್ರಗಳು. ಇವರು ಶ್ರೀ ಮಹಾಗುರು ಶಿವಲಿಂಗ ಸಿದ್ದೇಶ್ವರ ಪ್ರಭು ಆತ್ಮಸಿದ್ಧರ ಅಂಶವಾಗಿರುತ್ತಾರೆ. ಸ್ವಸ್ತಿಕ್ ಸಿದ್ದೈ ತಾಯಿಯವರು ಕಳೆದ 12 ವರ್ಷಗಳಿಂದ ಭಕ್ತರ ಕಷ್ಟಗಳನ್ನು ತೀರಿಸಲು ಅವರು ತಮ್ಮ ಧ್ಯಾನಶಕ್ತಿಯಿಂದ ಪಡೆದ ಸಿದ್ಧಮಂತ್ರಗಳು, ಸಿದ್ಧಯಂತ್ರಗಳು, ತಾಳೆಗರಿ ಮತ್ತು ಸಿದ್ಧ ಗಿಡಮೂಲಿಕೆಗಳನ್ನು ಭಕ್ತರಿಗೆ ಕೊಟ್ಟು ಕಷ್ಟಗಳನ್ನು ದೂರ ಮಾಡುತ್ತಿದ್ದಾರೆ. ಸಿದ್ದೈ ತಾಯಿಯವರು ಭಕ್ತರಿಗೆ ಸಿದ್ಧಯಂತ್ರಗಳನ್ನು, ಸಿದ್ಧಮಂತ್ರಗಳನ್ನು ಬರೆದು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿಕೊಡುತ್ತಾರೆ. ಭಕ್ತರು ಇದನ್ನು ಇಟ್ಟು ಪೂಜೆ ಮಾಡಿದರೆ ಎಲ್ಲಾ ವಿಧವಾದ ಸೌಭಾಗ್ಯಗಳು ಉಂಟಾಗುತ್ತದೆ. ನೀವು ನೇರವಾಗಿ ಸಿದ್ದೈ ತಾಯಿಯವರನ್ನು ಭೇಟಿ ಆಗಬೇಕೆಂದರೆ ಬೆಂಗಳೂರಿನ ಕೆಆರ್ಪುರದ ರಾಮಮೂರ್ತಿನಗರ ಮುಖ್ಯ ರಸ್ತೆಯಲ್ಲಿ ಹಳೆ ಯೂಕೋ ಬ್ಯಾಂಕ್ ರಸ್ತೆಯ ರಾಜಮ್ಮ ಕಾಂಪ್ಲೆಕ್ಸ್ಗೆ ಬರಬಹುದಾಗಿದೆ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ತಾಳೆಗರಿಯ ಮೂಲಕ ಪರಿಹಾರವನ್ನು ಸಿದ್ದೈ ತಾಯಿ ಅಮ್ಮನವರು ಮಾಡಿಕೊಡುತ್ತಾರೆ. 9066340399 ಈ ನಂಬರಿಗೆ ಕೂಡಲೇ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಿ.
ಶಿವಾಯ ನಮಃ. ನಾನು ನಿಮ್ಮ ಸಿದ್ಧತಾಯಮ್ಮ. ಗುರುವೇ ಶರಣು. ಎಲ್ಲರೂ ಚೆನ್ನಾಗಿರಬೇಕು. ಇದನ್ನು ಪರಿಹಾರವಾಗಿ ಸರಿ ಮಾಡ್ಕೊಂಡು ಬಂದರೆ ಒಳ್ಳೆಯದಾಗುತ್ತೆ ಅಂತ.
ಪರಿಹಾರಕ್ಕೆ
ಪರಿಹಾರ ಬಂದು ಇಲೆ ದೀಪನೇ.
ಹ್ಮ್.
ಮಹರ್ಷಿಗಳು ಹೇಳಿರುವ ಇಲೆ, ಅರಳಿ ಮರದ ಎಲೆ, ಮಾವಿನ ಎಲೆ, ಕಡ್ಡಿ ಇಟ್ಟು ಪೂಜೆ ಮಾಡೋಕ್ಕೆ ಹೇಳ್ತೀವಿ. ಮರಗಳು, ಮೂಲಿಕೆ ಗಿಡದ ಮರಗಳು, ಒಬ್ಬೊಬ್ಬರಿಗೆ ಒಂದೊಂದು ಎಲೆ ಬರುತ್ತೆ, ಒಬ್ಬೊಬ್ಬರಿಗೆ ಕಡ್ಡಿ, ಆ ಥರ ಬೇರುಗಳು, ಹಸಿಯ ಬೇರು ಆ ಥರ ಎಲ್ಲ ಬರುತ್ತೆ.
ಹಾಂ.
ಮರಗಳಲ್ಲಿ ನಾವೇ ಬೇರು ತಕ್ಕೊಂಡು ಯಾವ ಟೈಮಲ್ಲಿ ತಗೋಬೇಕು, ಯಾವ ಸಮಯದಲ್ಲಿ ತಕ್ಕೊಂಡ್ರೆ ಒಳ್ಳೆಯದಾಗುತ್ತೆ, ಯಾವ ದಿನ, ಆ ಸಮಯ ಎಲ್ಲ ನಾವು ಹೇಳ್ತೀವಿ
ಹ್ಮ್. ಯಾವ ಥರ ಏನು ಮಾಡಿಕೊಂಡು ತಗೊಬೇಕು
ತಗೋಬೇಕಂತ. ಅದನ್ನು ತಗೊಂಡು ಬಂದು ಮನೆಯಲ್ಲಿ ಅರಿಶಿನ ಕುಂಕುಮ ಇಟ್ಟು ವೀಳ್ಯದ ಎಲೆ ಮೇಲೆ ಇಟ್ಟು ಪೂಜೆ ಮಾಡೋಕ್ಕೆ ಹೇಳ್ತೀವಿ. ಎಲ್ಲಾದರೂ ಹೋಗ್ಬೇಕಂದ್ರೆ ಆ ಬೇರನ್ನ ತಕ್ಕೊಂಡು ಹೋಗೋಕ್ಕೆ ಹೇಳ್ತೀವಿ. ಆ ಥರ ಮಾಡ್ತೀವಿ.
ಗಿಡಮೂಲಿಕೆಗಳಿಂದಲೇ ಪರಿಹಾರ ಕೊಡ್ತೀರಾ?
ಪರಿಹಾರ ಎಲೆ ದೀಪಗಳು, ಗಿಡಮೂಲಿಕೆ ಇದೆಲ್ಲ ಅವರು ಇಟ್ಟು ನಮಗೆ ಇನ್ನೂ ಬೇಗ ನಮಗೆ ಒಳ್ಳೆಯದಾಗಬೇಕಮ್ಮ, ಟೈಮ್ ಇಲ್ಲ, ಅಷ್ಟು ದಿನ ಕಾಯಬೇಕು ಆ ಥರ ಹೇಳಿದರೆ ನಮ್ಮ ಕೈಯಿಂದನೇ ಯಂತ್ರ ಬರಿತೀವಿ.
ಹ್ಮ್.
ಋಷಿ ಮಂತ್ರಗಳು ಹೇಳಿ ಚಕ್ರಗಳು ಬರೆದು ಯಂತ್ರವಾಗಿ ಕೊಡ್ತೀವಿ. ಇನ್ನೂ ಒಂದು ಬಿಸ್ನೆಸ್ಸಲ್ಲಿ ಏನು ಇಡಬೇಕು ಅಂದರೆ ಗಿಡಮೂಲಿಕೆ ಬೇರುಗಳೆಲ್ಲ ನಾವು ಅವ್ರ ಡೇಟ್ ಆಫ್ ಬರ್ತೆಲ್ಲ ಇಟ್ಟು ಸರ್ಚ್ ಮಾಡಿ ಅವ್ರಿಗೆ ಏನು ವಸಿಯ ತಂತ್ರಗಳು ಆಗುತ್ತೆ ಅಂತ ಅದೆಲ್ಲ ಇಟ್ಟು ನಾವು ಕೊಡ್ತೀವಿ. ಇನ್ನೊಂದು ವಿಭೂತಿ, ಮೂಲಿಕೆ ವಿಭೂತಿ ಇದೆ, ದೀಪ ಎಣ್ಣೆ ಇದೆ, ಮೂಲಿಕೆ ಎಣ್ಣೆ ಇದೆ, ಇದೆಲ್ಲ ಅವ್ರಿಗೆ ಕೊಟ್ಟು ಇದರಲ್ಲಿ ಪೂಜೆ ಮಾಡಿದರೆ ಸಕ್ಸಸ್ ಆಗುತ್ತೆ ಅಂತ ಕೊಟ್ಟು ಕಳಿಸ್ತೀವಿ.
ಯಾವ್ಯಾವ ದಿನ ಓಪನ್ ಇರುತ್ತೆ?
ಮಂಗಳವಾರ, ಶುಕ್ರವಾರ ಬರೋಕ್ಕೆ ಮುಂಚೆ ಅಪಾಯಿಂಟ್ಮೆಂಟ್ ತಗೊಂಡು ಬರಬೇಕು.
ಸಮಯ?
10:30ರಿಂದ 1 ಗಂಟೆ, 1 ಗಂಟೆ ಕ್ಲೋಸಿಂಗ್ ಟೈಮು. ಬೆಳಗ್ಗೆ 10:30ಗೆ ಬಂದರೆ ಒಳ್ಳೆಯದು.
ಎಲ್ಲಿ ಬರುತ್ತೆ ಅಡ್ರೆಸ್ ನಿಮ್ಮ?
ಇದು ಒಂದು Ramamurthy Nagar, Rajamma complex, old UCO bank road, best bakery ಮೇಲೇ ಇದೆ.
ಏನಂತ ಆಫೀಸ್ ಹೆಸರು ಏನಂತ?
Siddhathai Vedam research service foundation ಅಂತ ಇದೆ. ಇಲ್ಲಿ ಬಂದು ಕೇಳಿದ್ರೇ ಗೊತ್ತಾಗುತ್ತೆ, ಬೋರ್ಡ್ ಇದೆ, ಬಂದು ಕೇಳಿದರೆ ಗೊತ್ತಾಗುತ್ತೆ.
ಸುಮಾರು ಎಷ್ಟು ವರ್ಷದಿಂದ ಈ ರೀತಿ
ಇದು ಬಂದು 12 ವರ್ಷದಿಂದ ಇದೆ ಈ ಆಫೀಸ್, ಬಂದು 12 ವರ್ಷದಿಂದ ಇದೆ.
ನಿಮಗೆ ಕಸ್ಟಮರ್ಸು ಬರೀ ಲೋಕಲ್ಲಿಂದ ಬರ್ತಾರ, ಹೊರಗಡೆಯಿಂದ?
ಇಲ್ಲ, ಹೊರಗಡೆಯಿಂದನೂ ಬರ್ತಾರೆ, ತುಂಬ ರಾಯಚೂರು ಆ ಥರ ತುಂಬ ದೂರದಿಂದನೂ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ನೀವು ನೇರವಾಗಿಯೇ ಭೇಟಿ ಮಾಡಿ ಪರಿಹಾರ ತಗೊಬೇಕಾ ಅಥವಾ ದೂರ ಇರೋರು ಫೋನಲ್ಲಿ ಮಾತಾಡಿ?
ಇಲ್ಲ, ದೂರ ಇರೋರಂದರೆ ಆನ್ಲೈನಲ್ಲಿ ನಾನು ನೋಡ್ತೀನಿ. ಈಗ ತುಂಬ ಆರೋಗ್ಯ ಸಮಸ್ಯೆ ಇರುತ್ತೆ, ಬರೋಕ್ಕಾಗಿಲ್ಲ, ಕೈ ಕಾಲು ನೋವು, ಅಡ್ಮಿಟ್ ಆಗಿದ್ದಾರೆ, ಸೀರಿಯಸ್ ಆಗಿದ್ದಾರೆ, ಅವ್ರಿಗೆ ಏನಾದರೂ ನೋಡಬೇಕಂದ್ರೆ ಆನ್ಲೈನಲ್ಲಿ ನೋಡ್ತೀವಿ. ಈಗ ತುಂಬ ದೂರ ಆದರೆ ಬರೋಕ್ಕಿಲ್ಲ ಅಂದ್ರೂ ಆನ್ಲೈನಲ್ಲಿ ನಾವು ನೋಡ್ತೀವಿ. ಹತ್ರ ಇರೋರು ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ತುಂಬ ಭಕ್ತರು ಬಂದು ತಮಿಳ್ನಾಡಿಂದ ಬರ್ತಾರೆ, ಆಗ್ತಾಯಿಲ್ಲ ಅಂದರೆ ಆಗಿಲ್ಲ ಅಂತ ಕಾರಣಕ್ಕೋಸ್ಕರ ನಾವು ಆನ್ಲೈನಲ್ಲಿ ನೋಡ್ತೀವಿ. ಯಾವುದೇ ಕಷ್ಟ ಇರಲಿ ಅಪ್ಪ, ಯಾವುದೇ ತೊಂದರೆಗಳಿರಲಿ, ಏನಾದರೂ ಸಮಸ್ಯೆ ಇದ್ರೂ ನೇರವಾಗಿ ಬಂದು ಅವರು ವಾಕ್ಯ ಹೇಳಿದರೆ ಅದಕ್ಕೆ ನಾವು ಬಂದು ಪರಿಹಾರ ಹೇಳಿ ಏನೆಲ್ಲ ಮಾಡಬೇಕಂತ ಹೇಳಿ ನಾವು ಕಳಿಸ್ತೀವಿ. ಅದು ಯಾವುದೇ ಪರಿಹಾರ ಇರಲಿ, ಏನಾದರೂ ತೊಂದರೆ ಇರಲಿ, ಎಷ್ಟೇ ಕಷ್ಟ ಇರಲಿ, ಅದಕ್ಕೆ ಋಷಿಗಳು ಹೇಳಿದ್ದಾರೆ ಏನು ಇದೆ ಸಮಸ್ಯೆಗಳು ಏನಿದೆ ಅಂತ, ಅದು ನಾವು ಮಾಡಿ ಕೊಡ್ತೀವಿ.
Phone number
phone number ಬಂದು 9066340399. ಈ ನಂಬರ್ಗೆ ಅಪಾಯಿಂಟ್ಮೆಂಟ್ ತಗೊಂಡು ಬರಬೇಕು.
ಇನ್ನೊಂದು ಸಲ.
9066340399 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಬಂದು ನೋಡಿ. ಶಿವಾಯ ನಮಃ. ಎಲ್ಲರೂ ಚೆನ್ನಾಗಿರಬೇಕು, ದೇವರು ಒಳ್ಳೇದು ಮಾಡಲಿ.